ಸುಮ್ಮನೆ ಜವಾಬ್ದಾರಿನ ಹೊತ್ತಾಕ್ತಾ ಇದ್ದಾರೆ ಅಂತ.
ನೋ, ಇವತ್ತು ನೋಡೋಣ ಏನ್ ಮಾಡ್ತಾರೆ ಅಂತ ಹೇಳಿ. ಇವತ್ತು ಸಭೆ ಕರೆದವರಲ್ಲ,
ಸರ್, ಈಗ
ಅಲ್ಲ ಸರ್, ಈಗ ಏನಂದ್ರೆ ಪ್ರಧಾನಿಗಳಿಗೆ ಪತ್ರ ಬರ್ದಿರೋದು ಕೂಡ ಜವಾಬ್ದಾರಿನ ಹೊತ್ತಾಕುವಂತ ಪ್ರಯತ್ನನೇ ಆಗಿರ್ಬೋದಾ ಅಂತ.
ಅಲ್ಲ, ಇದೇ ವಿಚಾರ ಸರ್, ಎಥೆನಾಲ್ ಖರೀದಿನೇ ಅನ್ಯಾಯ ಆಗ್ತಾ ಇದೆ ನಮ್ಗೆ.
ಅದ್ರಲ್ಲಿ ಯಾವ ಸಂಶಯ ಇಲ್ಲ. ಇದು ಅದಕ್ಕೆ ಹೇಳಿದೆ, ಇಷ್ಟೆಲ್ಲ ಅನುಭವ ಇರ್ತಕ್ಕಂಥ ಒಬ್ಬ ಮುಖ್ಯಮಂತ್ರಿ ಉಡಾಫೆ ಬೇಜವಾಬ್ದಾರಿತನದಲ್ಲಿ ರೈತನಿಗೆ ಅಗೌರವ ಸಲ್ಲಿಸ್ತಕ್ಕಂಥ ರೀತಿಯಲ್ಲಿ ಈ ವ್ಯಕ್ತಿ ಆಡಳಿತ ನಡೆಸ್ತಾ ಇದ್ದಾರೆ. ಯಾವ ಪುರುಷಾರ್ಥಕ್ಕೆ ನಡೆಸ್ತಾ ಇದ್ದೀರಿ ಅಂತ ಕೇಳ್ತಾ ಇದ್ದೀನಿ ನಾನು.
ಈಗ ಹಿಂದೆನೆ 1966 ಕಬ್ಬು ನಿಯಂತ್ರಣ ಕಾಯ್ದೆ ಅಂತ ಇದೆ ಸರ್. ಅದರ ಪ್ರಕಾರ 14 ದಿವಸದೊಳಗಡೆನೆ ಕಬ್ಬು ಇದು ಪಾವತಿ ಮಾಡಬೇಕು, ಆಯಾ ಕಾಲಘಟ್ಟಕ್ಕೆ ಅನುಗುಣವಾಗಿ.
ಪೇಮೆಂಟ್ ಕೊಡಬೇಕು. ಏನಾದರೂ 14 ದಿವಸ ಆದ ನಂತರ ಇವರೇನಾದರೂ ಮುಂದಕ್ಕೆ ಕೊಡದೇ ಇದ್ರೆ ಬಡ್ಡಿನೂ ಸಹ ಕೊಡಬೇಕು, ಪ್ರತಿದಿನದ ಲೆಕ್ಕ ಹಾಕಿ ಅಂತಕ್ಕಂಥದ್ದು ಅಗ್ರಿಮೆಂಟ್ ಇದೆಲ್ಲ ಇದೆ ಕಾಯ್ದೆ.
ಅದೇನಕ್ಕೆ ಇಂಪ್ಲಿಮೆಂಟ್ ಮಾಡ್ತಾ ಇಲ್ಲ? ಅದೇನು ಅದು ಸುಮ್ಮನೆ ಮಾಡೇ ಪ್ರಯೋಜನ?
ಆದರೆ ಇವತ್ತವರೆಗೆ ಕಾಯ್ದೆಗಳನ್ನ ಯಾವ ಸರ್ಕಾರದಲ್ಲೂ ಅನುಷ್ಠಾನಕ್ಕೆ ತರಕ್ಕಾಗಲಿಲ್ಲ.
ಅಲ್ಲ, ಎಥೆನಾಲ್ ಖರೀದಿಯಲ್ಲಿ ಅನ್ಯಾಯ ಆಗ್ತಿದೆ, ಎಥೆನಾಲ್ ಖರೀದಿಯಲ್ಲಿ ರಾಜ್ಯಕ್ಕೆ ಅನ್ಯಾಯ ಮಾಡ್ತಾ ಇದೆ ಕೇಂದ್ರ ಅಂತ ಅವ್ರದ್ದು ಆರೋಪ.
ಸರ್, ಅವ್ರು ರೈತ ಸಮಸ್ಯೆಗಿಂತ ಹೆಚ್ಚಾಗಿ.
ಸಿದ್ದರಾಮಯ್ಯನವರು
ಯಾವ ತರ ಆರೋಪ, ಯಾವ ತರ
270 ಕೋಟಿ ಟನ್ ಲೀಟರ್ ಇದಾದ್ರೆ ಬರೀ ಕೇವಲ 48 ಟನ್ ಅಷ್ಟೇ ತಗೊಂಡವ್ರು.
ಈಗ ಇಲ್ಲಿ ಮಾತಾಡ್ತಾ ಇದ್ದೀರಲ್ಲ, ಅಲ್ಲಿ ನಮ್ಮ ಕೇಂದ್ರ ಸರ್ಕಾರದ ಮುಂದೆ ಬಂದು ಈ ತರ ಇದೆ ಡಿಫ್ರೆನ್ಶಿಯೇಟ್, ಆ ರಾಜ್ಯದಲ್ಲಿ ಒಂದು ರೀತಿ ಇದೆ, ನಮ್ಮಲ್ಲಿ ಒಂದು ರೀತಿ ಇದೆ, ನಮ್ಗೆ ತೊಂದರೆ ಕೊಟ್ಟಿದ್ದೀರಿ ಅಂತೇಳಿ ಈ ಕ್ಷಣದವರೆಗೆ ಯಾರಾದರೂ ಹೋಗಿ ಕೇಂದ್ರ ಸರ್ಕಾರದ ಮುಂದೆ ಚರ್ಚೆ ಮಾಡಿದ್ರ? ಈಗ ಈ ಆಪಾದನೆ ಮಾಡೋರು ಕರ್ನಾಟಕಕ್ಕೊಂದು ಇನ್ನೊಂದು ರಾಜ್ಯಕ್ಕೂ ಇನ್ನೊಂದು ಮಾಡೋಕ್ಕಾಗತ್ತಾ? ಎಲ್ಲ ತೀರ್ಮಾನಗಳು ಎಲ್ಲ ರಾಜ್ಯಕ್ಕೂ ಒಂದೇ.